ಈಗ ಖರ್ಗೆ ಸಾಹೇಬರು ಹೇಳಿದ ಮೇಲೆ, ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಅವ್ರು ಹೇಳಿದ ಮೇಲೆ ಇನ್ನೇನು ಅದ್ರ ಬಗ್ಗೆ ಮತ್ತೆ ಇನ್ನೇನು ಚರ್ಚೆ ಮಾಡುವಂತ ಅವಶ್ಯಕತೆ ಇಲ್ಲ. ಅವ್ರು ಕರ್ಸ್ ಮಾತಾಡ್ತೀವಿ ಅಂತ ಹೇಳಿದ್ರೆ ಕರ್ಸ್ ಮಾತಾಡಿ ತೀರ್ಮಾನ ಮಾಡ್ತಾರೆ.
ಸರ್, ಇದನ್ನೇ ಅಲ್ವಾ ಸರ್ ಹಿಂದೆ ತುಂಬಾ ಜನ ಕೇಳಿದ್ದು, ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಇದನ್ನ ಬಗೆಹರಿಸಲಿ ಅಂತ.
ಹೌದು, ಅದೇ ಲೇಟ್ ಏನಿಲ್ಲಪ್ಪ, ಎಲ್ಲದಕ್ಕೂ ಸಮಯ ಸಂದರ್ಭ ಬಂದಾಗಲೇ ತಾನೇ ಎಲ್ಲ ಆಗುವಂಥದ್ದು.
ಈಗ ಇಷ್ಟು ಲೇಟ್ ಆಗಿ ಬೇಕಿತ್ತ ಅಂತ?
ಅದಕ್ಕೋಸ್ಕರ ಈಗ ಅವರು ಆ ಸನ್ನಿವೇಶ ಸುಮ್ಮನೆ ಕರೆದ್ರೆ ಆಗುತ್ತಾ?
ಸುಮ್ಮನೆ ಅಲ್ಲ ಸರ್, ನಿಮ್ಮವರೇ ಹೇಳ್ತಾ ಇದ್ದಿದ್ದು ಮಧ್ಯಪ್ರವೇಶ ಮಾಡ್ಲಿ ಅಂತ.
ಹೇಳೋರು ಆಯ್ತು, ಹೇಳೋರು ಹೇಳ್ತಾರೆ, ಅದೆಲ್ಲ ಇರ್ತದೆ. ಈಗ ಅವರು ಖರ್ಗೆ ಸಾಹೇಬರು ನಮ್ಮ ರಾಜ್ಯದವರೇ, ಅವ್ರಿಗೆಲ್ಲ ವಿಷಯ ಗೊತ್ತೇ ಇದೆ. ಅದರಿಂದ ಕರೆದಿ ಒಂದು ಸುಸೂತ್ರವಾಗಿ ತೀರ್ಮಾನ ಆಗುತ್ತೆ ಅಂತ ನಮ್ಗೆ ವಿಶ್ವಾಸ ಇದೆ.
ಸರ್, ಇಷ್ಟು ದಿನ MLAಗಳಿಗೆ ಒಂದು ಗೊಂದಲ ಇತ್ತು ಸರ್, ಇದೇನು ಒಪ್ಪಂದ ಆಗಿದೆಯಾ ಇಲ್ವಾ ಅಂತ. ಈಗ DK Shivakumar ಬಹಿರಂಗವಾಗಿ ಹೇಳಲಿಕ್ಕೆ ಶುರು ಮಾಡಿದ್ದಾರೆ, ಹೌದು 5 ಜನರ ನಡುವೆ ಮಾತುಕತೆ ಆಗಿದೆ ಅಂತ.
ನೋಡಿ, ಏನಂತ ನನಗೆ ಅದೆಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅದೆಲ್ಲ ಹೈಕಮಾಂಡ್ ಮಟ್ಟದಲ್ಲಿರುವಂಥದ್ದು. ಅವ್ರಿಗೆ ಅವರೇ ಕರ್ಸ್ಕೊಂಡಿರೋದ್ರಿಂದ ಅಲ್ಲೇ ಎಲ್ಲ ತೀರ್ಮಾನ ಆಗ್ತದೆ.
ಮತ್ತೆ ಈಗ ಸರ್, ಈ ನಡುವೆ ಸ್ವಾಮೀಜಿಗಳು ಎಂಟ್ರಿ ಆಗಿದ್ದಾರೆ ಸರ್.
ಆಯ್ತಾ?
ಒಕ್ಕಲಿಗ ಸ್ವಾಮೀಜಿ DK Shivakumar ಅವ್ರಿಗೆ ಅವಕಾಶ ಕೊಡಬೇಕು, ಇಲ್ಲಿ ನಾವು ತಿರುಗಿ ಬೀಳ್ತೀವಿ ಅಂತ ಹೇಳ್ತಿದ್ದಾರೆ.
ಅದು ಅವರವ್ರ ಅಭಿಪ್ರಾಯಗಳು, ಅವ್ರು ಏನಾದರೂ ಹೇಳ್ಕೊಳ್ಳಿ. ಕಾಂಗ್ರೆಸ್ ಪಕ್ಷದಲ್ಲಿ ಇದು ಆಂತರಿಕ ವಿಚಾರ. ಯಾರೇ ಬೇರೆಯವರು ಅವರ ಅಭಿಪ್ರಾಯಗಳು ಏನೇ ಕೊಟ್ಟರು ಕೂಡ ಅದು ಅವರು ಹೇಳುವಂಥದ್ದಕ್ಕೆ ನಾವು ಇಲ್ಲ ಅಂತ ಹೇಳಬಾರ್ದು ಅಂತ ನಾವು ಹೇಳೋಕ್ಕಾಗಲ್ಲ, ಪ್ರಜಾಪ್ರಭುತ್ವ. ಆದರೆ ನಮ್ಮ ಪಕ್ಷದ ತೀರ್ಮಾನಕ್ಕೂ ಅದಕ್ಕೂ ಯಾವ ಸಂಬಂಧ ಇರೋದಿಲ್ಲ. ನಮ್ಮ ಪಕ್ಷದ ತೀರ್ಮಾನ ನಮ್ಮ ಪಕ್ಷದ ವರಿಷ್ಠರು ಮಾಡ್ತಾರೆ ಮತ್ತು ನಮ್ಮ ಶಾಸಕರಿದ್ದಾರೆ, ನಮ್ಮ ಪಕ್ಷದ ಮುಖಂಡಗಳಿದ್ದಾರೆ, ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿ ಇದು ನಮ್ಮ ಪಕ್ಷದ ವಿಷಯ
ಈಗ ಸಚಿವರು, ಅಹಿಂದ ಸಚಿವರೆಲ್ಲರೂ ಕೂಡ CM ಮುಂದುವರಿಬೇಕು ಅಂತ ಹೇಳಿ ಒತ್ತಡ
ಸರ್, ನೀವೇ ದೆಹಲಿಗೆ ಹೋಗ್ತಾ ಇದ್ದೀರಾ ಸರ್ ಸ್ವಲ್ಪ ಜನ?
ನೋಡಿ, ಆಂತರಿಕವಾಗಿ ಯಾರು ಏನು ಬೇಕಾದರೂ ಹೇಳ್ಬೋದು, ಅಭಿಪ್ರಾಯಗಳು ಏನಾದರೂ ಹೇಳ್ಬೋದು.
ಹಾಕ್ತಾರೆ.
ಈಗ ಖರ್ಗೆ ಸಾಹೇಬರು ಹೇಳಿರೋದ್ರಿಂದ ಇದು ಮತ್ತೆ ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ.
ಸರ್, ಈಗ ಒಂದಿಷ್ಟು ಜನರನ್ನ ಕರೆಸಿ ರಾಹುಲ್ ಗಾಂಧಿ ಮಾತನಾಡ್ತಿದ್ದಾರೆ ಅಂದ್ರೆ ಒಪಿನಿಯನ್ ಪಡಿತಿದ್ದಾರೆ ಅನ್ನೋದು ನಿಮ್ಗೆ ಏನಾದ್ರೂ ಬುಲಾವ್ ಬಂದಿದ್ಯಾ ಅಥವಾ ನಿಮ್ಗೆ ಪ್ರಿಯಾಂಕ್ ಗಾಂಧಿ ಹೋಗಿದ್ರು, ಪ್ರಿಯಾಂಕ್ ಖರ್ಗೆ ಹೋಗಿದ್ರು, ಹರಿಪ್ರಸಾದ್ ಹೋಗಿದ್ರು.
ನೋಡಿ, ಅದು ನೀವು ಅನ್ಕೊಳ್ತಾ ಇರೋದು, ಅವರು ಹೋಗಿರೋ ಸಬ್ಜೆಕ್ಟೇ ಬೇರೆ. ಹರಿಪ್ರಸಾದ್ ಅವರು ದೆಹಲಿ, ಅವರು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ, ಹರಿಯಾಣ ಉಸ್ತುವಾರಿ, ಆಯ್ತಾ? ಅವ್ರು ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ಲೇಬಾರ್ದಾ? ಅದಕ್ಕೋಸ್ಕರ ಇವೆಲ್ಲ ನಾವು ಒಂದೊಂದು ಇದಕ್ಕೂ ಕೂಡ ನಾವು ಬೇರೆ ಥರ ಕತೆ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಪ್ರಿಯಾಂಕ್ ಖರ್ಗೆ ಅವರು ಕೂಡ ಅವರ ಒಂದು ವಿಷಯದ ಬಗ್ಗೆ, ಇಲಾಖೆ ಬಗ್ಗೆನೂ ಕೂಡ, ಒಂದು IT ವಿಷಯದ ಬಗ್ಗೆನೂ ಕೂಡ ಮಾತಾಡೋಕ್ಕೇನೋ ಹೋಗಿದ್ದಾರೆ ಅಂತ ನನಗಿರುವಂಥ ಮಾಹಿತಿ. ಆದ್ರಿಂದ ಇದು ನಾವು ಅನಾವಶ್ಯಕವಾಗಿ ಇದಕ್ಕೆ ನಾವು ಬೇರೆ ಅರ್ಥ ಕೊಡೋದು ಬೇಡ.